ನೋಡ್ರಿ ಯೂನಿವರ್ಸಿಟಿಲಿ ಇವನು ಒಂದು ಗಿರು ಗೊತ್ತಲ್ಲ, ಅಷ್ಟೊಂದು ಕರ್ಗತ್ಲು.
ಸೆಕ್ಯೂರಿಟಿ ಇಲ್ಲ.
ಇಂಥದ್ರಲ್ಲಿ ನಾವು ಫ್ರೆಶರ್ಸ್ ಪಾರ್ಟಿ ಮಾಡಕ್ ಹೊರಟಿದೀವಿ.
ಎಲ್ಲಿದೆಯಲ್ಲ?
ತಡಿ, ನಮ್ ಹೊಸಿ ಬರ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತಾನೆ.
ಏನು ಮಾಡ್ತೀಯ?
ನಿನ್ನ ನೋಡ್ರೆ ಕರೇ ಗಣಪತಿ ನೋಡ್ದಂಗಾಗತ್ತೆ, ಬೈಯಕ್ಕೂ ಮನ್ಸಾಗಲ್ಲಪ್ಪ.
ಸಾಕ್ ಬಿಡ್ಲಾ? ಎಲ್ಲಿದ್ಯಾ?
ಫ್ರೆಶರ್ಸ್ ಪಾರ್ಟಿ ಮಾಡಕ್ ಹೊರಟಿದ್ವಿ.
ಹಾ,
ಮುಂದೆ ನೋಡ್ರಿ ಇಷ್ಟೊಂದು ಕತ್ಲು.
ಭೂಮಿ ಮೇಲೆ ಹಾಕಿದ್ಯಾ ಬೋಳಿ ಮಗನೇ. ಇಲ್ಲಿ ನೋಡಿದ್ರೆ ಕರೆಂಟ್ ಇಲ್ಲ, ಅಲ್ಲಿ ನೋಡಿದ್ರೆ ಬೋಳಿ ಮಗನೇ ಒಂದು
ಇಲ್ಲಿ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಸಿಚುವೇಶನ್ ತಡೀರಿ ತೋರಿಸ್ತೀವಿ. ಪೊಲಿಟಿಕಲ್ ಡಿಪಾರ್ಟ್ಮೆಂಟು UPS ಆಗಿ ಲೈಟ್ ಐತೈತಿ.
ಇಷ್ಟಿರಾಗಿಲ್ಲ.
ಎಷ್ಟು ಡಿಪಾರ್ಟ್ಮೆಂಟಲ್ಲಿ light ಇಲ್ಲ,
What is the reason?
ಅದು ರೀಸನ್ ನಮಗೆ. ಅದು
ಇದ್ರ ಬಗ್ಗೆ ನಾವು ಖಂಡಿತ ಖಡಾಖಂಡಿತವಾಗು
ಒಂದ ಏನಂತಾರ ಅದು.
ಯೂನಿವರ್ಸಿಟಿನಾಗೆ ಇಲ್ಲ.
ಹಾಂ ನೋಡಿರಿ, 10 ನಿಮಿಷ 10 ನಿಮಿಷ ಅಂತವ್ರೆ. 10 ನಿಮಿಷ ಆಗೋತಲ್ಲ.
ಅದೇ ಒಂದು 10 ನಿಮಿಷ ಆಯ್ತು ಬರಲಿ ಅಂತ
ಟೈಮಿಂಗ್ಸ್ ನೋಡಿರಿ 6:30 ಆಗೈತಿ. ಹಾಂ ನೋಡ್ರಿ, ಇದೊಂದು ಮಲ್ತಾಯಿ ಧೋರಣೆ ಅನ್ಸುತ್ತಾ ಇಲ್ವಾ?
ಪಕ್ಕ ಅನ್ಸೈತೆ.
ಈ ಡಿಪಾರ್ಟ್ಮೆಂಟಲ್ಲಿ ಕರೆಂಟ್ ಐತೆ,
ಇದನ್ನ ನಾವು ಖಂಡಿಸ್ತೀವಿ, ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತೀವಿ.
ಹೆಂಗೆ ಕಾಣುತ್ತೆ? ನಮ್ಮ ಡಿಪಾರ್ಟ್ಮೆಂಟ್ ಕಾಣೋದೇ ಇಲ್ಲ.
ಬರ್ಲ ಬರ್ಲಲ್ಲಿ ಅವನು ಮಾಮು ಏನು ಮಾಡ್ತಾರೋ ಅವನು. ಆ ಸೆಕ್ಯೂರಿಟಿಗಳು ನೋಡಿದ್ರೆ ಬೀಗ ತೆಗಿಯಕ್ಕೆ ಒದ್ದಾಡ್ತಾರೆ.
ಅಲ್ಲ, ಓಪನ್ ಸ್ಮಾರಕಗಳು ಮಾಡವ್ರೆ, ಮಧ್ಯಕ್ಕೆ ರಾತ್ರಿ ಹೊತ್ನಾಗ ಕಾಣಲ್ಲ.
ರಾತ್ರಿ ಹೊತ್ತು ನನಗೆ ಕಾಣೋದಿಲ್ಲ,
ಇಲ್ಗೊಂದು ಮಧ್ಯಕ್ಕೊಂದು ಕಂಬ ಗಿಂಬ ನೆಡ್ಸಿ ಲೈಟ್ ಹಾಕ್ಸಿದ್ರೆ ವಾಕಿಂಗ್ ಬಂದವ್ರಿಗೆಲ್ಲ ಕಾಣುತ್ತೆ.
ಒಳ್ಳೆ ಬರೋರ್ಗು ಕಾಣಿಸ್ತೈತಪ್ಪ.
ಇರೋಣ, ನಾನು ಹೇಳ್ತಿಲ್ಲ, ಇವನು ಹೇಳ್ತಾವನೆ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಬೇಕು, ನಮ್ಮ ಸ್ಥಾನವನ್ನು ಉಳಿಸ್ಕೋಬೇಕು, ಇತಿಹಾಸ ಮತ್ತು ಪುರಾತತ್ವ ಶಾಸ್ತ್ರವನ್ನು ಉಳಿಸ್ಬೇಕು.
ಅಯ್ಯೋ ಹಾಂ ಹಾಂ,
ಇದು ನಮ್ಮ ನಿಲುವು.
ಖಂಡಿತ ಖಂಡಿತ ಇದಕ್ಕೆ ಸಪೋರ್ಟ್ ಮಾಡಿ.
ಈ ಶಾಸನನೇ ಕಾರಣ.
ಇಲ್ಲಂದೈತೆ ನೋಡಿ ಶಾಸನ. ಒಂದೇ ನುಗ್ಗಿರೋ ಗೊತ್ತಾಗಲ್ಲ ಡಿಪಾರ್ಟ್ಮೆಂಟ್, ಅಷ್ಟು ಕತ್ಲು full.
A few moments later.
ಹುಡುಗರು ಕೆಲಸ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಮಚ ಜಾಸ್ತಿ ಮ್ಯಾಕ್ ಕೈ ಎತ್ಬೇಡ, ಕೆಳಗೆ ಏನೇನೋ ಕಾಣುತ್ತೆ, ಹುಷಾರು.
ನಮಗೆಲ್ಲ ಗೊತ್ತಾಗೋಯ್ತು.
ಇಲ್ಲೊಬ್ಬ ದಾರ ಹಿಡ್ಕೊಂತವನೆ, ಇಲ್ಲಿ ಹಿಡ್ಕೊಂತವನೆ. ರೂಮ್ ಖಾಲಿ. ಈಗ ಚೆನ್ನಾಗಿ ಕಾಣ್ತೀರ್ ಕಣ್ರ, ಸೈಕ ಕಾಣ್ತಿದ್ದಾರ ಬಿಡ್ರು. ಆಯ್ ಮಾಡುವಲ್ಲ ಈಗ ಕೆಲಸ ಮಾಡೋದಾ? ಫಿಕ್ಸ ಮಾಡ್ತೀನಿ. ಎಲ್ಲ ಹುಡುಗರು ಕೆಲಸ ಮಾಡ್ತಾರೆ, ನೋಡ್ಕೊಂಬಿಡ್ರಿ.
ಓಕೆನಾ?
ಹೆವಿಯಾಗಿ ಸ್ಟಾರ್ಟ್ ಮಾಡ್ತಾವ್ರೆ.
ನೀನ್ ನಾನು ಇಲ್ಲಿ ಉಣಿಸ್ತಿದ್ದೆ ಅನ್ಕಂಡೆ.
ಲೈ ನನ್ನ ಮಕ್ಕಳ ವಿಡಿಯೋ ಮಾಡ್ತೀನಿ ಕಣ್ರಲ್ಲ, ಏನ್ರಲ್ಲ ನೀವು ಅಲ್ಲಲ್ಕ ಮಾತ್ಗಳು.
ಉಣಿಸ್ತಿದ್ಯಲ್ಲ, ಉಣಿಸ್ತಿದ್ಯಾ ಅಂದಿದ್ದು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಹಾ ಓಕೆ. ಇವನು ಭಾಳ ಕೆಲಸ ಮಾಡಿದಾನೆ, ಅದು ಆ ಕೆಲಸ ಏನು ಅಂತ ಗೊತ್ತಾಗ್ತಿಲ್ಲ.
ಬೆಂಗಳೂರಲ್ಲಿ ಕಡ್ದು ಕಡ್ದು ಗುಡ್ಡೆ ಹಾಕಿರೋದು.
ಏನಿದು?
ಏನೋ ರೈಸು, ಗೋಬಿ ರೈಸು.
ಗೋಬಿ ಐತೆ ಒಳಗೆ. ತಿನ್ನು ತಿನ್ನು. ಈ ರೀತಿ ಇದೆ ಫಸ್ಟು, ಆಮೇಲೆ ತೋರಿಸ್ತೀನಿ ಮುಗ್ದಾದ್ಮೇಲೆ ಯಾವ ರೀತಿ ಬರುತ್ತೆ ಅಂತ. ನೋಡ್ಕೊಂಬಿಡ್ರಿ ನಮ್ಮ ಫಂಕ್ಷನ್ ಹಾಲ್ ವಿತ್ ಕ್ಲಾಸ್ ಇದೆ. ನಮ್ಮ ಪೇಪರ್ ಕಟಿಂಗ್ಸ್ ನಡುಕ್ತಾನ ಅಂತ ನೋಡಿ, ಜಡ್ಡಿ ಕ್ಯಾಮ್ರಾ ನಡುಕ್ದಲ್ಲ ಇನ್ನೇನಾಗ್ತಲ್ಲ. ಇವತ್ತ ಒಂದು ಇಲ್ಲ ನಾಲ್ಕು ಜನ, ನಾನೊಬ್ಬ ಐದು, ಹೊಸಿ 6 7, ಒಳಗೊಬ್ಬ 8, 8 ಹುಡುಗರು. ಮಚ್ಚ ಲೈಟ್ ಹತ್ತೈತೆ, ಆದ್ರೂ ಇಷ್ಟೊಂದು ಡಲ್ ಹೊಡಿತೈತಲ್ಲ.
ನಾಳೆ ನಮ್ಮ ಕಾಲೇಜಿನಲ್ಲಿ ಫ್ರೆಶರ್ಸ್ ಪಾರ್ಟಿಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಬರಪೂರ್ವ ಸಿದ್ಧತೆಗಳು ನೋಡ್ತಾ ಇದೆ. ಇದರ ನೇತೃತ್ವವನ್ನು ವಹಿಸಿಕೊಂಡ ವಸಂತೇಶ್ ಅವರನ್ನ ನಾವು ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಯಾವ ರೀತಿ ನಡೀತಾ ಇದೆ ಕಾರ್ಯಕ್ರಮ?
ಸರ್, ಇದು ನಮ್ದು ಇವತ್ತು ನಾಳೆ ಇದು ಏನು ಫ್ರೆಶರ್ಸ್ ಪಾರ್ಟಿ ಅಂದ್ರೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಈ ಸ್ವಾಗತ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ.
ಅಲ್ಲಿ
ಹಾಗಾಗಿ ನಮ್ಮ ಸ್ನೇಹಿತರಾದ ನಮ್ಮ ಸಹಪಾಠಿಗಳು Nutan, mister Nutan, mister Pavan and Uday Kiran, Muktananda, Manu, ಈ ಆದ್ಮೇಲೆ ಪ್ರಜ್ವಲ್, ನೀವು ಸಹ ನಮ್ಮ ಇದರಲ್ಲಿ ಕ್ಯಾಮ್ರಾಮನ್ ಆಗಿ ನಮ್ಮ ಚರಣ್ ಅವರು ಇದ್ದಾರೆ, ಅವ್ರನ್ನು ಸಹ ಇಲ್ಲಿ ನಾವು ತೋರ್ಸಕ್ಕೆ ಇಷ್ಟಪಡ್ತೀವಿ. ನೋಡಿ, ಇವರೇ ನಮ್ಮ ಕ್ಯಾಮ್ರಾಮನ್. ಇವರೆಲ್ಲ ನನ್ನ ಸಹಪಾಠಿಗಳು ಬೆಳಗ್ಗೆಯಿಂದ ಬಹಳ ಕಷ್ಟ ಪಡ್ತಿದ್ದಾರೆ. ಅದು ಯಾವ ರೀತಿ ಕಷ್ಟ ಆದ್ರೆ ಬನ್ನಿ ತೋರಿಸ್ತೀವಿ.
ಡೈಲಾಗ್ ಹೇಳ.
ಬಾ ಮಾಮು.
ಹಾಯ್, ಹಲೋ, ನಮಸ್ಕಾರ ಆ ಶಬ್ದನೇ ಕಲ್ತಿಲ್ಲ ಅವರು.
ಏನ್ ಮಾಮು, ಪರವಾಗಿಲ್ಲ, ಕೇಳಿಸ್ತದೆ. ನೋಡಿ ಇಲ್ಲಿ ಇದು ಇದೆಯಲ್ಲ, ಈ ಗೃಹಲಕ್ಷ್ಮಿ ಹಣದಿಂದ ಬಂದಂತಹ ಎಲ್ಲಾ ಹಣವನ್ನು ನಮ್ಮ ಹೆಣ್ಮಕ್ಳು ಇದಕ್ಕಾಗಿ ವ್ಯಯ ಮಾಡಿದ್ದಾರೆ.
ಅಲ್ಲಿ
ಇದು ಆ ದಾರ ಕೂಡ ಒಂದು ಸ್ವಾರ್ಥತೆಯನ್ನು ಮೆರಿಬೇಕು, ನಿಸ್ವಾರ್ಥತೆಯಿಂದ ಮೆರಿಬೇಕು ಅಂತ ಆ ದಾರ ಸಹ ಆ ಗೃಹಲಕ್ಷ್ಮಿ ದುಡ್ಡನ್ನು ಕೊಟ್ಟಿದ್ದಾರೆ.
ನಿಸ್ವಾರ್ಥತೆ.
ಹಾಗೆ ಬನ್ರಿ ಇಲ್ಲಿ ನೋಡಿ, ಏನ್ ಡಿಸೈನ್ ಮಾಡಿದಾರೆ ಅಂತೀರಾ? ಇದನ್ನ ಸಿದ್ದರಾಮಯ್ಯ ಇದನ್ನ ಫಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ಮೊನ್ನೆ ತುಮಕೂರು ಬಂದಾಗ.
ಮೈಕ
ಚೆನ್ನಾಗಿ ಹೇಳಿದ್ರಿ.
ಇದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇದನ್ನೇ ಕಂಡಿರೋದು. ಅದೇ ರೀತಿ ನೆಕ್ಸ್ಟ್ ಬನ್ನಿ, ಇಲ್ಲಿ ಪ್ರತಿಯೊಂದು ಹಳ್ಳಿ ಏನಿದಾವೆ, ಇದು ಪ್ರತಿಯೊಂದು ಮುತ್ತುಗಳು, ಇದರಲ್ಲಿ 53 ಮುತ್ತುಗಳಿದಾವೆ. ಅಂದ್ರೆ ಈ ಹೊಸ ಈ ಇದಕ್ಕೆ ಯಾವ್ದಕ್ಕೆ ಪ್ರಥಮ ವಿದ್ಯಾರ್ಥಿಗಳು ಇಷ್ಟು ಜನ ಮುತ್ತಗಾಗಿ ಬಂದಿದ್ದಾರೆ ಅಂತ ನಾವಲ್ಲಿ ಸೂಚನೆ ಕೊಟ್ಟಿದ್ದೀವಿ. ಅದೇ ರೀತಿ ಬನ್ನಿ ಇಲ್ಲಿ, ಇದು ಸೊಳ್ಳೆ. ಇಲ್ಲಿ ಕೇಳಿ, ಇಲ್ಲಿ ಇದ್ರ ಸ್ಪೆಷಲ್ ಏನಂತ ಕೇಳ್ತೀರಾ? ಈ ಸ್ಪೆಷಲ್ ಏನಂತ ಕೇಳಿದ್ರೆ, ನಮ್ ವಿಭಾಗಕ್ಕೆ ಬಹಳ ಸೊಳ್ಳೆ ಬರ್ತಿದ್ವು. ನಮ್ ರಾಜ ಸರ್ ಮೊನ್ನೆ ಬಾಗ್ಲ ಹಾಕೊಂಡು ಪಾಪ ಏನು ಮೀಟಿಂಗ್ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ನಾಳೆ ಸೊಳ್ಳೆ ಹೆಚ್ಚಾಗಿ ಬರಬಾರ್ದಂತ ಈ ಸೊಳ್ಳೆ ಪರದೆಯನ್ನು ಹಾಕ್ಸಿದೀವಿ. ಬನ್ನಿ, ಅದೇ ರೀತಿ ಬನ್ನಿ, ಮುಂದಕ್ಕೆ ಬನ್ನಿ. ಇಲ್ಲಿ ನೋಡೋದಾದ್ರೆ ಇನ್ನೊಂದ್ಸಲ ಇರ್ಲಿಲ್ಲ ನಮ್ಮ ಈ ಫ್ರೆಶರ್ಸ್ ಪಾರ್ಟಿನಲ್ಲಿ ಹೊಸದಾಗಿ ನಾವು ಎರಡಾಗಿರೋದಂತೂ ಇದು ಏನಿದು ಬಯೋಮೆಟ್ರಿಕ್ ಅಂದ್ರೆ ಅವ್ರು ಬಂದು ಹಿಂಗ್ ನಿಂತ್ಕೊಂಡ ತಕ್ಷಣ ಅವ್ರದ್ದು ಕ್ಯಾಪ್ಚರ್ ಮಾಡುತ್ತೆ ನೋಡಿ, ನಿಮ್ಮನ್ನು ಕ್ಯಾಪ್ಚರ್ ಮಾಡುತ್ತೆ ನೋಡಿ. ಇಲ್ಲಿ ನಮ್ಮ ನೋಟಿಸ್ ಬೋರ್ಡ್. ಈ ಫ್ರೆಶರ್ಸ್ ಪಾರ್ಟಿ ಅನ್ನೋದು, dear freshers you are, sorry ನಂಗೆ ಇಂಗ್ಲಿಷ್ ಬರಲ್ಲ, ಅರ್ಥ ಮಾಡ್ಕೋಬೇಕು ನೀವೇನೆ. ಮುಂದೆ ಬನ್ನಿ ಹಂಗೆ. ಇಲ್ಲಿ ನಮ್ಮ ಹುಡುಗರು ಭರಪೂರ ಸಿದ್ಧತೆಯನ್ನು ನಡೆಸ್ಕೊಡ್ತಿದ್ದಾರೆ. ಇವರು ಮನೋಜ್, ಮಿಸ್ಟರ್ ಮನೋಜ್ ಶಿರಾದಿಂದ ಬಂದಿದ್ದಾರೆ. ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಅತಿ ವೇಗವಾಗಿ ವೇಗದೂತ ಬಸ್ ಹತ್ಕೊಂಡು ಬಂದಿದ್ದಾರೆ. ಇವರು ಮಿಸ್ಟರ್ ನೂತನ್, ಇವರು KB cross ಇದ್ದ ಅಲ್ಲಿದ್ದ ಯಾವ ಒಂದು ಬಸ್ ಹಿಡ್ಕೊಂಡು ಅಲ್ಲಿದ್ದ ಇದಕ್ ಬಂದು ಬಸ್ ಸ್ಟ್ಯಾಂಡ್ ಬಂದು ಅಲ್ಲಿದ್ದ ಬಹಳ ಸ್ಪೀಡ್ ಆಗಿ ಬಂದಿದ್ದಾರೆ. ಇವ್ರಿಗೂ ಸಹ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಲು ಇವರು ಕಾರಣರಾಗ್ತಾರೆ, ಇನ್ನ ಯಶಸ್ವಿಗೊಂಡಿಲ್ಲ. ಅದೇ ರೀತಿ ಇವರು ನಗರಿ ನಗರಿ ಏನ್ರಿ ಬಂದಿರೋ ನಿಮ್ಗೆ PDO exam ಮುಗಿಸಿ ಅಲ್ಲಿ PDO ಅಂತ ನಾವು ಇಲ್ಲಿ ನಾವು ಇವರಿಗೆ ಸನ್ಮಾನ ಮಾಡಕ್ಕೆ ಇಚ್ಛೆ ಪಡ್ತೀವಿ. ಹೇಳಿ ಸರ್, ಯಾಕಂದ್ರೆ ಅಲ್ಲಿ PDO ಆಗಾರ ನೀವು. ಯಾಕಂದ್ರೆ ನಿನ್ನೆ ಇವತ್ತು ಹೋಗಲ್ಲ ಹೋಗಲ್ಲ ಎಕ್ಸಾಮ್ಗೆ ಹೋಗಲ್ಲ ಹೋಗಲ್ಲ ಅಂತ 18 ಅವರ್ಸ್ ವರ್ಕ್ ಮಾಡಿದ್ದಾರೆ ಓದಕ್ಕೆ. ಅದಕ್ಕೆ ಹೋಗಲ್ಲ ಹೋಗಲ್ಲ ಅಂತ ಹೋಗಿ
ವರ್ಕ್ ಮಾಡಿದ್ದಾರೆ, ಓದಕ್ಕೆ ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ ಅದೇನಕ್ಕೆ ಮಾಡಿದಾರೋ ನೋಡಿ. ಹೋಗಲ್ಲ ಹೋಗಲ್ಲ ಅಂತಾನು ಹೋಗಿ ಎಕ್ಸಾಮ್ ಬರ್ದು ಬಂದಿದ್ದಾರೆ, ಬಹಳ ಕಷ್ಟಪಟ್ಟು ಬರ್ದಿದ್ದಾರೆ. ಇವರು ಪ್ರಜ್ವಲ್ ಸಹ ಆದ್ರೂ ಸಹ ಇವರು ನೀವು ಇತ್ತೀಚೆಗೆ ಇವರು ಹೆಸರಲ್ಲಿ ಬಹಳ ಇದ್ ನೋಡ್ತಾ ಇದ್ದೀರಾ, ಟ್ರೆಂಡ್ ಅಲ್ಲ, ಟ್ರೆಂಡ್ ನೋಡ್ತಾ ಇದ್ದು ಪ್ರಜ್ವಲ್ ರೇವಣ್ಣವರು ಬಹಳ ಹತ್ರದ ಸಾಧ್ಯವಾಗಿ ಸಂಬಂಧಿ ಆಪ್ತ ಮಿತ್ರ ಇದ್ದಂಗೆ.
ಅದು ಎಡಿಟ್ ಅದು ಎಡಿಟ್ ಓ ಆಪ್ತ ಮಿತ್ರ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೋಡಿ, ಇವರು ಅದ್ರಲ್ಲಿ ಯಾವ ತುಂಬ ತುಳುಕ್ತಿರ್ತಾರೆ, ಅದಕ್ಕೆ ಅವ್ರ ಡ್ರೆಸ್ ನೋಡಿದ್ರೆ ಗೊತ್ತಾಗೈತೆ ಸಹಿತ. ಬನ್ನಿ ಅಲ್ಲಿ ನೋಡಿ, ಅಲ್ಲಿ ನೋಡಿ ಲವರ್ ಬಾಯ್ ಯಾವಾಗ ಫೋನ್ ನೋಡ್ತಿರ್ತಾರೆ. ಓಕೆ ಬನ್ನಿ ಬನ್ನಿ. ನಮ್ಮ ಎಪಿಗ್ರಫಿ ಕ್ಲಾಸ್ ನಡೆದಿರೋದು ನಿನ್ನೆ ಯಾರ್ಯಾರು ತಪ್ಪಿಸ್ಕೊಂಡಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಇವತ್ತು ನೋಡ್ಕೊಳ್ಳಿ ಎಪಿಗ್ರಫಿ ಕ್ಲಾಸ್. ಎಸ್, ಇದು ನಮ್ಮ ಎಪಿಗ್ರಫಿ ಕೋರ್ಸ್ ಹುಡುಗ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಆಗಿ ಮಾಡಿದಂತಹ ಕೋರ್ಸ್. ಶಶಿಕುಮಾರ್ ಅವರು.
ಇವತ್ತ 2 ಅವರ್ ಕ್ಲಾಸ್ ತಗೊಂಡು ಮಾಡಿದ್ದಾರೆ. ಹುಡುಗರಿಗೆ ನೀಟಾಗಿ ಅರ್ಥ ಆಗೋ ತರ ಮಾಡಿದ್ದಾರೆ.
ಇಲ್ಲಿ ನೋಡಿ.
ಮೇನ್ ಮುಖ್ಯ ಕಾರಣ ವಸಂತೇಶ್.
ಬಹಳ ಇಲ್ಲಿ ಇಲ್ಲಿ ನಾವು ಇದನ್ನ ಒಪ್ಕೊಂತೀವಿ, ಯಾಕಂದ್ರೆ ನಾವು ಬಹಳ ಕಷ್ಟಪಡ್ತೀವಿ.
ವಸಂತೇಶ್ ಬಂದಿದ್ದಾರೆ, ನಮ್ಮ ಪರವಾಗಿ ಅವ್ರು ಬಂದಿದ್ದಾರೆ. ನಾವು ಕ್ಲಾಸಿಗೆ ಬಂದಿಲ್ಲ ಅಂದ್ರೆ ನಮ್ಗೆ ಏನ್ ಬೇಕು Teach ಮಾಡ್ಕೊಡ್ತಾರೆ.
Thank you. Thank you, thank you. Okay, always. ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ನಾನ್ ಬಂದಿದ್ದೆ. ನೀವು ಬಂದಿದ್ದೆ, ಪರವಾಗಿಲ್ಲ.
ಇದೊಂದು ವಿಷಯಕ್ಕೆ ಮಿತ್ರ ದ್ರೋಹಿ ಅಂತ ಹೇಳ್ತೀನಿ.
A few moments later.
ನೋಡ, ಅಣ್ಣನೇ ಕೈಲಿ ಹಿಡ್ಕೊಂಡ್ ಕಟ್ ಮಾಡ್ತೈತೆ.
ಇದು ಯಾವ ರೀತಿ ಕ್ರಿಯೇಟಿವ್ ಅಂದ್ರೆ, ಇತ್ತೀಚಿನ ದಿನದಲ್ಲಿ ಇದೇ ಟ್ರೆಂಡಿಂಗ್. ಅವ್ರ ಬರ್ತಡೇ ಅವರೇ ಕೇಕ್ ನ ಕೈಯಲ್ಲಿ ಇಟ್ಕೊಂಡು ಕಟ್ ಮಾಡೋದು.
ಮತ್ತೆ ಮತ್ತೆ ಅವರೇ ತಿನ್ಬೇಕಂತೆ. ಇವರು ನಮಗೆ ಈ ಕಾರ್ಯಕ್ರಮಕ್ಕೆ ಡೆಕೋರೇಷನ್ ಮಾಡಕ್ ಬಂದಿದ್ದಲ್ಲ, ಅಣ್ಣನ್ ಬರ್ತಡೆ ಇವತ್ತ.
ಸಂದೇಶ್ ಯಾವುದೇ ಬರ್ತಡೇ ಅಲ್ಲಿ
ಬಿಟ್ಟೆ ಕೇಕ್
ಕೇಕ್ ತಿನ್ನಕ್ ಬಂದ್ಬಿಡ್ತಾನೆ.
ನೀನ್ ನಾಳೆ ತಗೋ ಬಾ ನಿನ್ನ
ಇದೀಗ ನೀವು ಕಾತರದಿಂದ ಕಾಯ್ತಿದ್ದಕ್ಕಂತ ದೃಶ್ಯ ಬನ್ನಿ ಒಳಗಡೆ ತೋರಿಸ್ತೀವಿ. ಜೂನಿಯರ್ಸ್ಗೆ ಫ್ರೆಶರ್ಸ್ ಪಾರ್ಟಿ ತೋರಿಸ್ತಾ ಇದ್ವಲ್ಲ, ಅದರ ಕಾಮಗಾರಿ ಬಹುಪಾಲು ಅರ್ಧಕ್ಕೆ ಬಂದು ನಿಂತಿದೆ. ನೋಡ್ಬೋದು ಯಾವ ರೀತಿ ಸಿದ್ಧ ಆಗ್ತಾ ಇದೆ ಅಂತ.
ಹಾ, ಏನಿದು ಮುಗ್ದಿತಾ? ಹೇಳ್ರಲ್ಲ, ಮಾತಾಡ್ರಲ್ಲ.
ಮುಗ್ದೈತೆ.
ಮುಗೀತು.
ಹಾ, ಇದು ಏನು ಆರ್ಚ್ ಒಂದು ಈ ತರ ಇದೆ ಫುಲ್ ಲಾಸ್ಟಿಂಗ್ ಅಲ್ಲಿ. ಫಸ್ಟ್ ಇಯರ್ ಡೆಕೋರೇಷನ್ ಈ ರೀತಿ ಪೂರ್ತಿ ಮುಗೀತಿದೆ. ಈ ಅಂಗಲಿಂದ ಮಾತ್ರ ಸಖತ್ತಾಗಿ ಕಾಣ್ತೈತಿ. ಹಾ, 1 ಗಂಟೆ 4 ನಿಮಿಷ. ಡೇಟ್ ಮಂಡೇ 9ನೇ ತಾರೀಕು. ಬೆಳಗಿನ ಜಾವ 1 ಗಂಟೆ ತನಕ ಕೆಲಸ ಮಾಡಿದೀವಿ. ಕಠಿಣ ಪರಿಶ್ರಮ. ಹಾ ಮಚ್ಚ, ಹಾ ನಮ್ಮ ಕಾಣ್ತಿಲ್ವಲ್ಲೋ. ಒಂದ್ ಗಂಟೆ ತನಕ ಕೆಲಸ ಮಾಡ್ತಿದೀಯಲ್ಲ, ಇದ್ರ ಬಗ್ಗೆ ನೀನ್ ಅನ್ಸಿಕೆ ಏನು?
ಅಣ್ಣ, ನನ್ನ ಮಕ್ಕಳು ನೋಡೋಣ ಎಂತ ಹಿಂಸೆ ಕೊಡ್ತಾವ್ರ ನೋಡೋಣ. ಅಲ್ಲಿ ನಿಂತ್ಕೊಂಡು ನಾವಿಲ್ಲೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿಸ್ತಿದ್ರೆ ರೀಲ್ಸ್ ನೋಡ್ಕೊಂಡು ಫೋಟೋ ತಕೊಂಡು ಏನ್ರಿ ಅವ್ರ ಅವತಾರಗಳು, ಏನ್ರಿ ಬಂದಿರೋದು ನನ್ನ ಮಕ್ಳಿಗೆ?
ಅಲ್ಲ ಮಚ್ಚ, ಮಾಮೂಲಿ ಟೈಮಲ್ಲಿ ಕೆಲಸ ಮಾಡ್ತಿದ್ರು. ಸಮಯ
ಅಲ್ಲ, ಸಮಯವೆಲ್ಲ ಮಾಮೂಲಿ.
1 ಗಂಟೆ. ಪಾಪ ಅವರು ಅವ್ರ ಮನ್ಸು ಇನ್ನೆಷ್ಟು ನೊಂದಿರ್ಬೋದು.
ಅವ್ರ
ರೀಲ್ಸ್ ನೋಡ್ತಾವ್ರೆ ಅಂದ್ರೆ ಲೆಕ್ಕಾಚಾರ.
ಅವ್ರ ಯಾರ ಅವ್ರು ನೋಡ್ತಾನ ಅವನು, ಅವ್ನು ಮಾಡ್ದ ಬಂದಾಗಿದ್ದು ಒಂದೇ ಒಂದ್ ಕೆಲಸ ಮಾಡಿಲ್ಲ ಅಣ್ಣ. ಸುಮ್ನೆ ಬಂದಿನಿ ಅವ್ನು, ಸುಮ್ನೆ ಸುಮ್ನೆ ಕರ್ಸ್ಕೊಂಡಿನಿ. ಬೆಳಗ್ಗೆ ಎಲ್ಲ ಬಳೆ ಗಿಡಕ್ಕೆ ಬಂದಿನಿ ಅಂತಾನೆ. ಇವಾಗ ನೋಡಿದ್ರೆ ಬಳೆ ಗಿಡದ ಇದ್ ನೋಡ್ತಾವನೆ ರೀಲ್ಸ್. ನೋಡ್ರಿ ಇಲ್ಲಿ ಇಷ್ಟ ಪರಿಶ್ರಮದ ನಂತರ ಪರವಾಗಿ ನಡೀತಿದ್ದ ಈ ಕೆಲಸವೆಲ್ಲ ಸಿದ್ಧವಾಗಿ ನಮ್ಮ ಕಣ್ಮುಂದೆ ನೆಲೆಸಿದೆ. ಇದನ್ನ ನೋಡ್ತಾ ನಿಮ್ಗೆ ಏನ್ ಅನ್ಸುತ್ತೆ? ಈ ವಿಡಿಯೋ ನೋಡೋದಾದ್ಮೇಲೆ ಕಾಮೆಂಟ್ ಹಾಕ್ಬೇಕು. ನೋಡಿ, ಬಾಕ್ಲಿಗೆ ಪ್ರತಿಯೊಂದು ಬಾಕ್ಲಿಗೂ ಸ್ಕ್ರೀನ್ ಬಟ್ಟೆ ಹಾಕ್ಸಿದೆ. ಅದೇ ರೀತಿ ಬನ್ನಿ ಇಲ್ಲಿ.
ಅಲ್ಲ, ನಮ್ಮ ಹೋಸ್ಟ್ ಹೊಸ್ದಾಗಿ ದುಡ್ಡು ಕೊಟ್ಟು ಕರ್ಸಿದೀವಿ.
ನೋಡಿ ಇಲ್ಲಿ, ಇದು ನಾವು ಸೆಕೆಂಡ್ ಇಯರ್ ರೂಮ್ಗೆ ಎಂಟ್ರಿ ಕೊಟ್ಟಾಗ ಹಿಂಗಿರುತ್ತೆ. ಇನ್ನು ಅಲ್ಲಿ ಬ್ಯಾನರ್ ಹಾಕಿಲ್ಲ, ಬ್ಯಾನರ್ ಓಕೆ.
ಬೆಳಿಗ್ಗೆ ಹಾಕಿಂತೀವಿ. ಹೆಂಗ್ ಕಾಣ್ತೀವಿ? ಸಖತ್ತಾಗ್ ಕಾಣ್ತೈತಾ?
ಸೌಂಡ್ ಬಾಕ್ಸ್ ಎಲ್ಲ ಫಿಟ್ ಮಾಡಿಲ್ಲ ಆಗಿದೆ. ಇದು ಎಲ್ಲ ರೂಮ್ ಈ ಡಿಸೈನ್ ಎಲ್ಲ ತೋರ್ಸಪ್ಪ, ಎಲ್ಲ ಹೊಸ್ದಾಗಿ.
ಹೆಂಗ್ ಕಾಣ್ತೈತೆ ಸೀಲಿಂಗು.
ನಮ್ಮ ಡೆಕೋರೇಷನ್ ಟೀಮ್ ನಲ್ಲಿ ಅವಣ್ಣನ್ ಬರ್ತ್ಡೇ ಇದ್ರು ಸಹ ಇಷ್ಟು ಪರಿಶ್ರಮದಿಂದ ಅವಣ್ಣನ್ ಫಂಕ್ಷನ್ನೇ ನಾನು ಅನ್ಕೋಬೇಕು, ಆ ರೇಂಜ್ ರೆಡಿ ಮಾಡಿದ್ದಾರೆ.
ಅಲ್ಲ,
ಅವ್ರು ಏನಾದ್ರೂ ಮಾಡ್ಲಿ, ಹೃದಯ ತುಂಬಾ ಶುದ್ಧ.
ಅಣ್ಣಂದು ಇದಿತ್ತಲ್ಲ ಬರ್ತಡೇ ಮಾಡಿದ್ರೆ ಅದನ್ನೂ ವಿಡಿಯೋ ಮಾಡ್ತೀನಿ, ಅದನ್ನೂ ಹಾಕಕ್ ಹೋಗಿ.
ಯಾವುದು ಹ್ಯಾಪಿ ಬರ್ತ್ಡೇ? ಹಾ, ಅದು ಅವ್ರದ್ದು ಹ್ಯಾಪಿ ಬರ್ತ್ಡೇ ಇದೆ. ಅವರು ಹ್ಯಾಪಿ ಬರ್ತ್ಡೇ ಆಚರಣೆ ಮಾಡಿದ ನಂತರ ಈ ಎಲ್ಲ ಬಹಳ ಅವರು ಶ್ರಮ ಪಟ್ಟಿದ್ದಾರೆ.
ಅಣ್ಣಗೆ ಇನ್ನೊಂದ್ಸಲಿ ಒಂದ್ ಸೆಕೆಂಡ್ ಹ್ಯಾಪಿ ಬರ್ತಡೇ.
ಅವರು ಅದೇನೇ ಆಗ್ಲಿ ಒಂದೂವರೆವರೆಗೂ ಅವರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.